Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ.
ಇಲ್ಲಿ ನೋಡ್ರಿ, ಬಿಸಿ ನೀರು ಕುಡಿಯಾಕತ್ತೀನಿ ನಾನು, ಮತ್ತು ಚಹಾ ಇಟ್ಟಿನಿ ರೀ. ಇಲ್ಲಿ ಹಾಲು ಬಿಸಿ ಮಾಡಿದೆ. ಇವಾಗ ರುಟೀನ್ ಸ್ಟಾರ್ಟ್ ಆತ್ರಿ ನಮ್ಮದು. ಇವಾಗ ನೋಡ್ರಿ, ಸ್ವಲ್ಪ ಇದು ಚಪಾತಿ ಹಿಟ್ಟು ನಾದಿಡ್ತೀನಿ ರೀ ಒಂದಿಷ್ಟು. ಇದು ಅಮ್ಮ KMCಗೆ ಹೋಗ್ಕಾರಂತ್ರಿ, ಹಾಗಾಗಿ ಪೇಂಟಿಂಗ್ದಂತ ನಿನ್ನೆಲ್ಲ ಮುಗೀತು ಒಂದು 2-3 ದಿನ ಮತ್ತು ಹಾಗಾಗಿ ಅವರು KMCಗೆ ಹೋಗಿದ್ದಿಲ್ಲ ರೀ. ಇನ್ನೂ ನಮ್ಮ ಸಣ್ಣ ಮಾವರಿಗೆ ಆರಾಮಾಗಿಲ್ಲ ರೀ. ಹಾಗಾಗಿ ಹೋಗ್ಕಿನೋ ನಂಗೆ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಳ್ರಿ ಅಂತಂದ್ರೆ ಹ್ಞೂ ನಮ್ಮ ಅಂತೇಳಂದು ಮಾಡ್ಕೊಡಕತ್ತೀನಿ. ಚಪಾತಿ ಹಿಟ್ಟು ನಾದಿ ಬಿಡ್ತೀನಿ ರೀ. ಅಂದ್ರೆ ಚಪಾತಿ ಹಿಟ್ಟು ಮೆತ್ತಗಾಗ್ಬಿಡತ್ರಿ, ಎಲ್ಲ ಪಲ್ಯ ಗಿಲ್ಯ ಎಲ್ಲ ಮಾಡಮಟ ಅಂತ ಹೇಳಿದ್ರಿ. ಅವ್ರಿಗೆ ಚಹಾ ಕೊಟ್ಟು ಬಂದೀನಿ ರೀ ಈಗ ಅಮ್ಮಾಗ. ಜಳಕನ ಮಾಡಲಿಲ್ಲ ಅವ್ರು, ವಾಪಸ್ ಬಂದು ಮಾಡ್ತೀನಿ ತಗೋರ್ವ ಅಂತ ಹೇಳಿದ್ರ ಆಯ್ತು ತಗೋರ್ಮ ಅಂತ ಹೇಳಂದು ಚಹಾ ಅಷ್ಟು ಕೊಟ್ಟು ಬಂದೀನಿ. ಈಗ ಚಪಾತಿ ಹಿಟ್ಟು ನಾದಿಟ್ಬಿಡನ್ರಿ. ನೀನು ಫುಲ್ಲು ಸುಸ್ತು ರೀಪ, ನನಗಂತೂ ಎಷ್ಟು ಸುಸ್ತು ಅಂತ ಹೇಳಿದ್ರೆ ನಿದ್ದಿನ ಬರೋಲ್ತ್ರಿ ನನಗೆ, ಅಷ್ಟು ಸುಸ್ತು. ನೀ ಕಾಲು ಬರೀ ಕಾಲು ಹರಿಯದ್ರಿ. ನಮ್ಮ ಮನೆಯವರು ಕಾಲು ನೋವು ಅಂತಾರೆ, ನಾನು ಕಾಲು ನೋವು ಅಂತೀವಿ. ಅಷ್ಟು ಕಾಲು ನೋವು ನೋಡ್ರಿಪ್ಪ. ಅಯ್ಯಪ್ಪ, ನಿನ್ನ ಕಾಲು ನೋವು ತಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ ನನಗೆ. ಏನು ಮಾಡ್ಬೇಕಪ್ಪ? ಅಮ್ಮನ ಕಡೆ ಗುಳಿಗಿದ್ದು ಅವನಾದ್ರೂ ತೊಗೊಂಡು ಹೋಗಿದ್ರೆ ಒಂದು ಸ್ವಲ್ಪ ಕಡಿಮೆ ಆಕಿತ್ತ ಏನ್ರಿ. ಗುಳಿಗಿನೂ ತೊಗೊಂಡು ಹೋಗ್ಲಿಲ್ಲ ನಾನು ನಿನ್ನೆ. ಒಂದು ಅರ್ಧ ಗುಳಿಗೆ ತೊಗೊಂಡ್ಬಿಟ್ಟಿದ್ದೆ ಅಂದ್ರೆ ಎಂತ ಚಲೋ ಆಕಿತ್ತು. ಹೋಗ್ತೇನ್ರಿಪ್ಪ, ದವಾಖಾನಿಗೆ ಹೋಗ್ಬರ್ತೀನಿ ಒಂದು ಮೊದಲು ರೀ. ನಂದು ಒಂದು ತಿಳಿನ ರೀಪ, ನಿಮ್ಮ ಜೋಡಿ ಮಾತಾಡ್ಕೊಂಡು ಮಾತಾಡ್ಕೊಂಡು ನೋಡ್ರಿ ನಾನು ಜೋಳದ ಹಿಟ್ಟು ಸಾಣಿಸ್ಬಿಟ್ಟೀನಿ ರೀ. ಜೋಳದ ಹಿಟ್ಟಿನ ಡಬ್ಬಿಗೆ ಹಾಕ್ಬಿಡನ್ರಿ. ಚಪಾತಿ ಹಿಟ್ಟಿನ ಡಬ್ಬಿ ಈ ಕಡೆ ಐತ್ರಿ.
ಇಲ್ಲಿ ಅನ್ನಕ್ಕೆ ಇಟ್ಟೇನ್ರಿ ನಾನು. ಇದೇನು ಮಮ್ಮಿ?
ಇದು ತತ್ತಿ ಸಾರಿ ಅಮ್ಮ.
ತತ್ತಿ ಸರಿಗೇನು?
ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿ ರುಬ್ಬಿಟ್ನಿ ಅಂದ್ರೆ ಒಗ್ಗರಣೆ ಕೊಡಕ್ಕೆ ಬರುತ್ತೆ.
ಹ್ಞೂ.
ಮತ್ತೆ ಐತಿ ಹೊಳ ಮಳ ಹೊಳ ಮಳ ಹಾಕಿ ಅಂತ ಕುಂದ್ರದು ಬೇಡ.
ಹೌದು.
ಮಕ್ಳು ಹಾಕಿಬಿಡೋಣ ಎಲ್ಲ ಕಡೆ. ಅಲ್ಲ ಬಳಿ ಪೇಸ್ಟ್ ಒಂದು ಹಾಕಿಬಿಡ್ಲೆ, ಅದೊಂದು ಹಾಕಿದ್ರೆ ಮುಗೀತು.
ಹ್ಞೂ.
ಇಲ್ಲ ರೀಪ, ಮಿಕ್ಸಿ ಹಾಕಾಕತ್ತಾಳ್ರಿ ಅದನ್ನು. ಆಕೆ ಹಾಕಿದ್ಲಂದ್ರೆ ನಾನು ಅದು ಸಾರು ಒಗ್ಗರಣೆ ಕೊಟ್ಬಿಡ್ತೀನಿ, ತತ್ತಿ ಸಾರು ಮಾಡ್ತೀನಿ. ಆಮೇಲೆ ಕಡೆ ಕಾಯಿಪಲ್ಲೆ ಏನರ ಮಾಡಬೇಕಿತ್ತು. ಅಲ್ಲಿ ಒಬ್ರು ತರಕಾರಿ ಮಾರ್ತಾರೆ, ಅವ್ರ ಮನೆಗೆ ಹೋಗಿದ್ದೆ. ಈಗ ಹೋಗಿ ತೊಗೊಂಬರ್ಬೇಕ್ರಿ ಅಂದ್ರೆ ತೊಗೊಂಬಂದ್ರ ಅಂತ ಹೇಳಿದ್ರೆ ತೊಗೊಂಬಂದು ನಾನು ಮನೆಯೊಳಗೆ ಏನರ ತರಕಾರಿ ಮಾಡ್ತೀನಿ ರೀ. ತತ್ತಿ ಸಾರು ಮಾಡಿಟ್ಟು ಹೋಗ್ತೀನಿ ರೀ. ಅಮ್ಮ ಫೋನ್ ಹಚ್ಚಾರ KMCಗೆ, ಇವ್ರಿಗೆ ಅಮ್ಮಗೆ ಫೋನ್ ಹಚ್ಚಾರ, ಸಣ್ಣ ಅಮ್ಮಗೆ.
ಇವಾಗ ಇಲ್ಲಿ ಮಿಕ್ಸಿಗೆ ಹಾಕಿದ್ದೇನೆ ನಾನು. ಮಾಡ್ತೀಯಾ ಮಮ್ಮಿನಿ ತತ್ತಿ ಸಾರು?
ಓಮ್ಮ.
ತತ್ತಿ ಸಾರು ಮಾಡ್ತೀನಿ.
ಮಾಡ್ತೀನಿ.
ಹ್ಞೂ.
ತತ್ತಿ ಸಾರು ಮಾಡ್ತೀನಿ. ಅವ್ರ ಅಂಟಿಯರು ತರಕಾರಿ ತೊಗೊಂಬಂದ್ರೆ ಹೋಗಿ ಬರೋಕೈತೆ ಒಂದಿಟ್ಟು. ಇಲ್ಲ ಅರ್ಶಿ ಅನ್ನೋರು ಕಳ್ಸು.
ಹ್ಞೂ, ಅರ್ಶಿ ಹಾಕಲ್ ತಡಿ.
ಅಮ್ಮ ಹಾಕಿನ ಕಳ್ಸು.
ಹ್ಞೂ, ತತ್ತಿ ಸಾರು ಆತು ಮಮ್ಮಿ?
ಹ್ಞೂ, ತತ್ತಿ ಹಾಕಿನ್ಮ, ಕುದಿಯಕೈತಿ.
ಬಿಸಿರಿ ತತ್ತಿ.
ಇದು ಗಂಜಿನ ರೆಡಿ ಆಯ್ತು ನೋಡಮ್ಮ. ತೆಳ್ಳ ಮಾಡ್ಬೇಕಂತ ಅಗದಿ. ಅಂದ್ರೆ ಇದು ರವೆ ಅಲ್ಲ, ಆರ್ದಂಗೆಲ್ಲ ಸ್ವಲ್ಪ ಗಟ್ಟಿ ಬಂದ್ಬಿಡೈತಿ ಇದು. ಈಗ ಇದೊಂದು ಮಾಡಿಟ್ಟು ಇದು ಮಾಡ್ತೀನಿ, ಚಪಾತಿ ಮಾಡಿಬಿಡ್ತೀನಿ. ಅಷ್ಟರೊಳಗೆ ಅವ್ರು ತರಕಾರಿ ಅವ್ರು ಬಂದು ಅಂದ್ರೆ ಒಂದು ತರಕಾರಿ ತರ್ಕೊಂಡು ಹೋಗೇನ್ರಿ.
ಚಪಾತಿನ ಮಮ್ಮಿ?
ಹ್ಞೂ, ಚಪಾತಿನ ಈಗ ನೆಕ್ಸ್ಟ್.
ಪೇಂಟ್ ಎಲ್ಲ ಮಾಡೋದಾತ.
ಪೇಂಟಿನ ಸುದ್ದಿನ ತೆಗ್ಯಾಕ ಈಗ ಸದ್ಯದ ಮಟ್ಟಿಗೆ. ಪೇಂಟ್ ಪೇಂಟ್ ಅಂತಂದ್ರೆ ಈಗ ಇದಾದಂಗೆ ಆತ, ತಲೆ ಚಿಟ್ಟನಕತ್ತ ಪೇಂಟಿ ಸುದ್ದಿ ತೆಗ್ಯೋದ್ರಾಗ.
ಭಾಳ ಕೈ ಇತ್ತೈತಲ್ಲ ಮಮ್ಮಿ. ಎಷ್ಟು ದಿನ ಆಗಿತ್ತು ಹಚ್ಚಿದ್ದಿದ್ದಿಲ್ಲ ನಾವು.
ಮೊನ್ನೆ ರಂಜಾನ್ ಕರ ಹಚ್ಚಿತ್ತು ಬಿಡ ಇವ. ಇದು ಒಂದು ಹಚ್ಚಿದ್ದಿಲ್ಲ ಅಷ್ಟೆ.
ಹ್ಞೂ, ಇದೊಂದು ಮ್ಯಾಗಿಂದ ಒಂದು ಹಚ್ಚಿದ್ದಿಲ್ಲ.
ಹಚ್ಚಿದ್ದಿಲ್ಲ, ಎಲ್ಲ ಹಚ್ಚಿದ್ವಿ. ನಾವೊಂದು ನಾಲ್ಕು ಮಾಡಿದ್ರಿ ಪಲ್ಯ ತೊಗೊಂಡು ಮಾಡ್ತೀವಂದ್ರೆ ಇವ್ರು ಮಾಡ್ಕೊರ್ವ ಅಂತೇಳಿ ಅಂದ್ ಬಂದಿರಿ ಈ ಕಡೆ. ಹೋಗಿ ಆಸಿಪ, ಅವ್ನು ಕೌದಿ ಇಟ್ಬೋ, ನಾ ಒಣಾಕ್ ಬರ್ತೀನಿ ನೋಡಿ, ನೀ ಅಷ್ಟೇ ಇಟ್ಟು ಬಾ. ತರಕಾರಿ ಹೋಗಿದ್ರಿಪ್ಪ, ತರಕಾರಿ ಅವರು ತರಲೇ ಇಲ್ಲ ಅಂತ ಹೋಗಲೇ ಇಲ್ಲ ಬಿಡ್ರಿಪ್ಪ ನಾನು ಅಂದ್ರೆ ಹೋಗ್ಲಿ ಬಿಡ್ರಿ ಅಂತಂದು ತೊಗರಿ ಬೇಳೆ ಕುದಿಸಿ ಅದ್ರದ್ದು ಪಲ್ಯ ಮಾಡಿಬಿಟ್ಟಿವ್ರಿ ಒಂದಿಟ್ಟು. ಒಂದು ಸ್ವಲ್ಪ ಹಾಕಿ ಮಂದಾನೆ ಯಾಕೆ ನಂದನ್ ಯಾಕೆ ಹಾಂ ಅಷ್ಟು ಕುದಿಲ್ತ. ಇವಾಗ ನೋಡ್ರಿ ಅಮ್ಮಾಗ ಕೊಟ್ಟು ಕಳಿಸಿದಾರೆ KMCಗೆ ಹೋದ್ರವ್ರು. ಅವರು ಚಾನ ಮತ್ತು ಚಪಾತಿನ ತಿಂದ್ರೆ ಏನ್ರಿ ಅಮ್ಮ ನಾಷ್ಟ ಮಾಡಕೊಲ್ಲೆ ಅಂದ್ರೆ ಅವ್ರಿಗೆಲ್ಲ ಕಟ್ಟಿ ಕಳಿಸಿ ನಾನು ನಾಷ್ಟ ಮಾಡಕತ್ತೀನಿ ರೀ. ಒಂದು ತತ್ತಿ ಆಮ್ಲೆಟ್ ಹಾಕೊಂಡು ಬೇಳೆ ಪಲ್ಯ ಹಚ್ಕೊಂಡು ಚಪಾತಿ ತಿಂತೀನಿ ರೀ. ನಮ್ಮ ಮನೆಯವ್ರು ಬಂದ್ರಿ. ಇವಾಗ ನೋಡ್ರಿ ಅಮ್ಮನ KMC ಹೋಗಿದ್ರೆ ನಾನು ಮಕ್ಕೊಂಬಿಟ್ಟಿದ್ದೆ ರೀ. ಸ್ವಲ್ಪ ಚಪಾತಿ ತಿಂದು ಆಮೇಲೆ ಅಮ್ಮ ಬಂದ್ರಿ, ಈಗ ಹೋಗಿ ಬಂದ್ರಮ್ಮ. ಈಗ ಅವ್ರಿಗೆ ನಾಷ್ಟ ಹಾಕಿ ಕೊಡನ್ರಿ. ಬಂದಾರ ನಮ್ಮ ಚಾಚಿ ಬಂದಾರ್ರಿ, ಅವ್ರವ್ರ ಕೂಡಿ ಮಾತಾಡ್ಕೊಂತ ಕುಂತಾರ. ಅಮ್ಮಗೆ ನಾಷ್ಟ ಹಾಕಿ ಕೊಡ್ತೀನಿ ರೀ. ಈಗ ನೋಡ್ರಿ ಅಮ್ಮಗೆ ಊಟಕ್ಕೆ ಕೊಟ್ಟು ಆಸ್ಪತ್ರೆಗೆ ಹೋಗಕತ್ತೀನಿ ರೀ ನನಗೆ. ದವಾಖಾನಿಗೆ ಹೋಗಿ ಬರ್ತೀನಿ ರೀ ವಾಪಸ್. ನೋಡ್ರಿ ನಮ್ಮ ಮನೆ ಎಷ್ಟು ಚಂದ ಕಾಣಕೈತ್ರಿ. ಇಲ್ಲಿ ನಾವು ಆಸ್ಪತ್ರೆಗೆ ಬಂದಿರಿ, ಮೃತ್ಯುಂಜಯ ಕ್ಲಿನಿಕ್ ಅಂತಂದು ನಮ್ಮ ನಜ್ಮರೆಲ್ಲರೂ ಇಲ್ಲೇ ತೋರ್ಸ್ಕೊಂತಾರೆ. ಸಹನ ಅವರೆಲ್ಲರೂ ಇಲ್ಲೇ ಹೋಗಿ ಮಾಮಿ ಅಂತೇಳಿ ಫೋನ್ ಹಚ್ಚಿಲ್ರಿ ಸಹನ. ಅಂದ್ರೆ ಕುಲಕರ್ಣಿಯವ್ರ ಕಡೆ ಹೋಗಿದ್ವಿ, ಅದು ಬಂದೈತ್ರಿ, ಇದು ಬಂದೈತ್ರಿಪ್ಪ. ಏನು ನೋಡ್ತಾರೋ ಇಲ್ಲ ಗೊತ್ತಿಲ್ಲ ರೀ. ಮನೆ ಒಳಗೆ ಹೋಗಿ ತೋರಿಸ್ಕೊಂಡಿರಿಪ್ಪ. ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿದ್ರಿ. ಒಂದು ಇಂಜೆಕ್ಷನ್ ಮಾಡಿದ್ರು. ಕ್ಯಾಲ್ಸಿಯಂ ಗುಳಿಗೆ ಒಮ್ಮೆ 15 ತೊಗೊಂಡೇನಿ ರೀ, ಒಮ್ಮೆ 15 ತೊಗೊಂಡೇನಿ, ಆಮೇಲೆ ಒಂದು 30 ತೊಗೊಂಡೇನಿ ಅಂತ ಹೇಳಿದೆ. ಬೈಯಾಕತ್ರಿ ಅವರು. ಮತ್ತು ನೋವಿನ ಗುಳಿಗೆ ಅಂತ ಲೆಕ್ಕನೇ ಇಲ್ಲ ರೀ ಅಂತಂದೆ ನಾನು. ಡಾಕ್ಟ್ರ್ ಬೇದ್ರ ಅಷ್ಟು ಗುಳಿಗೆ ತೊಗೋಬಾರ್ದಮ್ಮ, ಅದು ಹಿಂಬಡ್ದೊಳಗೆ ಏನೋ ಎಲ್ಲೋ ಬೀಳ್ದಿರ್ತಾವಂತ್ರಿ, ಎಲ್ಲೋ ಬೀಳ್ದಿರ್ತಾವೆ. ಹಾಗಾಗಿ ಏನರ ನಟ್ರು ಚುಚ್ತೈತಿ, ಆಮೇಲೆ ಕಡೆ ಸ್ವಲ್ಪ ನಿಂತ್ಕೊಂಡು ಕೆಳಗೆ ಕೂತ್ಕೊಂಡ್ರು ಚುಚ್ಚದಂಗೆ ಆಕಾವು ಕಾಲವು. ನಿಮ್ಗೆ ಅದ ಪ್ರಾಬ್ಲಮ್ ಇದ್ರ ಬೇಕೇನೋ ಅಂತ ಅನ್ಕೊಂತೀನಿ ನಾನು. ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ಬಿಡ್ರಿ, ಅದ್ರ ತಕ್ಕಂಗೆ ಗುಳಿಗೆ ಔಷಧ ಕೊಡ್ತೀನಿ ಅಂತ ಅಂದ್ರೆ ಆಯ್ತು ಬಿಡ್ರಿಪ್ಪ ಅಂತೇಳಿ ಬರೆದು ಕೊಟ್ರಿ. ಮತ್ತೊಂದು ಇಂಜೆಕ್ಷನ್ ಮಾಡಿದ್ರು. ಮತ್ತು ಈಗ ನೋವು ಕಡಿಮೆ ಆಗೋ ತಾಬಡ್ತುಬ್ ಸ್ವಲ್ಪ ನೋವು ಕಡಿಮೆ ಆಗೋಂಥ ಗುಳಿಗೆ ಕೊಟ್ಟರು, ತೊಗೊಂಡು ಬಂದೆ. ಇಲ್ಲಿ ಮಣ್ಣು ಬೇಕಾಗಿತ್ತು ನಮಗೊಂದಿಷ್ಟು, ಹಾಗಾಗಿ ಮಣ್ಣು ತುಂಬ್ಕೊಂಡು ಹೋದ್ರಾಯ್ತು ಅಂತೇಳಿ ಇಲ್ಲಿ ಹೊಲಕ್ಕೆ ಬಂದಿರಿ. ಇಲ್ಲಿ ನಮ್ಮ ಊರಿನ ಪಕ್ಕಕ್ಕೆ ಐತ್ರಿ ಅದು ಹೊಲ. ಇದೆಲ್ಲ APMC ರೀ ಇದು. ಅಷ್ಟು APMC ಕಡೆ ಬಂದಿರಿ ನಾವೀಗ. ಏನು ರೀ, ಏನೈತದ ಅಲ್ಲೇನಾತ್ರಿ? ಮತ್ತು ಇದು ಗಟ್ಟಿ ಐತೇನ, ಒಂದು ಸ್ವಲ್ಪ ಹೊಡ್ಕೊಂಡು ಹಾಕೋಬೇಕ್ರಿ ಅದನ್ನು. ಹೊಡ್ಕೋಬೇಕು, ಹೊಡ್ಕೊಂಡು ಹಾಕೋಬೇಕು ಸ್ವಲ್ಪ. ಇದು ಹಳ್ಳಿ ತೆಗೀರಿ, ಅವ್ನು ಕಲ್ಲು ತೆಗೆದ್ಬಿಡ್ರಿ ಅವನ್ನ. ಹ್ಞೂ, ಅಂಥದ್ದು ಅಷ್ಟು ಹಾಕೋರಿ. ಇವಾಗ ನೋಡ್ರಿ ಮಣ್ಣು ತುಂಬ್ಕೊಂಡ್ರಿ. ಹೋಗೋಣ ರೀ ಈಗ. ಹಾಂ, ಆರ್ಡ್ರ್ ಬಂತನಮ್ಮ. ದಾದಿಮ್ಮ ಅದಕ್ಕೆ ಫೋನ್ ಹಚ್ಚಿದ್ದೆ ನಾನು, ಫೋನ್ ತೊಗೊಂಡು ಹೋಗಿದ್ನಲ್ಲ. ಹಾಂ, ಚಲೋ ಆಯ್ತು ಬಿಡು, ನಾ ಕೊಡ್ತೀನಿ ತಗೋ. ಆಡಕತ್ತಾರೆ ಅಕ್ಕ ತಂಗಿಬ್ರು. ನಾವು ಮಣ್ಣು ತುಂಬ್ಕೊಂಬಂದಿರಿ. ಇಲ್ಲಿ ನೋಡ್ರಿ ಮನೆಗೆ ಬಂದ್ವಲ್ಲ ನಾವು, ಗಿರಿಮಿಟ್ ಕಟ್ಸ್ಕೊಂಬಂದಿದ್ರಿ. ಗಿರಿಮಿಟ್ ಕಟ್ಟಿಸ್ಕೊಂಡು ತೊಗೊಂಬಂದಿರಿ, ಎಲ್ಲರಿಗೆ ಹಾಕೊಡಕತ್ತೀವಿ ನೋಡ್ರಿ. ಅಪ್ಪ ಕರಿಮ ಅಮ್ಮ. ಒಬ್ರು ಕಮೆಂಟ್ ಮಾಡಿದ್ರಮ್ಮ ನಮ್ಗೆ, ಗಾಯತ್ರಿ ಜೋಯಿಶ್ ಅನ್ನೋರ್ರಿ. ಅವ್ರದ್ದು ಫ್ಯಾಮ್ಲಿ ದೊಡ್ಡದೈತಂತಮ್ಮ. ಅವ್ರೇನೋ ಬ್ಯಾರ ಹೋಗ್ಬಿಟ್ರಂತ್ರಿ ಇಬ್ರು ಗಂಡ ಹೆಂಡ್ತಿರಿ. ದೊಡ್ಡ ಫ್ಯಾಮ್ಲಿ ಅಂತ, ನಮ್ಮ ಫ್ಯಾಮ್ಲಿ ಗತೆ ಇಲ್ಲ ಇಲ್ಲ ಅಂತ ಅವ್ರ ಫ್ಯಾಮ್ಲಿ ಒಳಗಮ್ಮ ಅವ್ರು. ನನ್ನ ಹೆಸರು ತೊಗೊಂಡ ಹೇಳಿ ನೀವು ಅಂತಾರೆ ಪಾಪ ಅವ್ರು. ನನ್ಗೆ ಕರೆಯವಲ್ರಿ, ಇದು ನೋಡ್ಯಾರ ನನಗೆ ಕರೆಯಂಗ ಆಗ್ಲಿ, ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ನನಗೆ. ಏನು ಮಾಡಿದ್ರು ನನಗೆ ಬಿಟ್ಬಿಟ್ಟಾರ ಅವರು. ನಿಮ್ಮ ಫ್ಯಾಮ್ಲಿ ಗತಿ ಇಲ್ಲ ಇಲ್ರಿ ನಮ್ಮ ಫ್ಯಾಮ್ಲಿ, ಎಲ್ಲಾರು ಕೂಡ್ಬೇಕಂತಂದು ನನಗೆ ಎಷ್ಟು ಆಸೆ ಆಕತೈತಿ. ಅಜ್ಜಿ ಕಡೆಯಿಂದ ನೀವು ಇದನ್ನು ಓದಿ ಹೇಳ್ರಿ ನನ್ನ ಕಮೆಂಟ ಅಂತಂದು ಹೇಳ್ಯಾರಮ್ಮ.
ನೀವು ಯಾರು ಬೇಡ ತಗೋ, ಎಲ್ಲಾಗ ನಕ್ಕಂತ ಕೆಲ್ಕಂತ ಇರ್ಲಿವ ಸಿದ್ದಪ್ಪ.
ನಮ್ಮ ಫ್ಯಾಮ್ಲಿ ಗತೆನೆ ಅವ್ರ ಫ್ಯಾಮ್ಲಿನ ಆಗ್ಬೇಕಂತ್ರಿ.
ಆಗ್ಬೇಕವಾ.
ಹ್ಞೂ ರೀ.
ಎಲ್ಲಾರು ಕೂಡಿ ಚಂದಾಗ ನಕ್ಕಂತ ಖುಷಿ ಖುಷಿಯಾಗಿರ್ಲಿ ಅಂತೇಳಿ.
ಮೊದಲೆಲ್ಲ ಕರಿದ್ರಂತ್ರಿ, ಮಾಡಿದ್ರಂತ್ರಿ, ಎಲ್ಲ ಚಲೋ ಇದ್ರಂತ್ರಿ. ಈಗ ಯಾಕ ಏನಾಗೈತೆ ಏನೋ ಅವ್ರಿಗೆ, ನನಗೆ ಹಿಂಗೆ ಮಾಡಾಕತ್ತಾರ ಅಂತ ಹೇಳಿ ಕಮೆಂಟ್ ಮಾಡ್ಯಾರಮ್ಮ ಅವ್ರು.
ಹೇಳ್ದ ಆಗ್ಲಿ ತಗೋ, ಎಲ್ಲ ಚಲೋ ಆಕತಿ.
ಹ್ಞೂ ನಮ್ಮ ಆಶೀರ್ವಾದ ಮಾಡಮ್ಮ.
ತಗವಾ, ದೀಪತ್ಮನ ಆಶೀರ್ವಾದ ಐತೆ.
ಹ್ಞೂ ರೀ.
ಎಲ್ಲಾರು ಕೂಡಿ ನಕ್ಕಂತ ಕೆಲ್ಕಂತ ಇರ್ತಾರ.
ನಮ್ಮ ಫ್ಯಾಮ್ಲಿ ಬಗ್ಗೆ ಅವ್ರು ಹೇಳ್ಯಾರಲ್ಲ, ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತಮ್ಮ ನನಗಂತ್ರಿ.
ಎಲ್ಲಾರು ಕೂಡಿ ಇರ್ಬೇಕು,
ಹ್ಞೂ ನಮ್ಮ ಅಮ್ಮ. ಚಲೋ ಅನ್ಸ್ತ. ಬಾರಿಪ್ಪ, ತಗೋಬಾ. ಇವು ಬಂದನಾ ರೀಪ ಆರ್ಡ್ರ? ಹಾಂ ರೀಪ, ಇವು ಬಂದ್ವಾ? ಎಷ್ಟು ಇವು ಎರಡಕ್ಕೆ?
134.
134? ದುಬಾರಿ ಆಗಲಿಲ್ಲ. ನೋಡ್ರಿಪ್ಪ, ಹುಲ್ಲು ಹಾಸ್ದಂಗೆ ಐತ್ರಿ, ಚಲೋ ಐತಿ. ಇಲ್ಲಿ ಟೈಮು 3 ಗಂಟೆ ಆತಮ್ಮ. ಹೋಗ್ಬರ್ತೀನಿ ತಗೋರ್ಮ ನಾನು. ಇದು ಎಕ್ಸ್ರಾ ತೆಗ್ಸ್ಕೊಂಬರಾಕ. ಹ್ಞೂ, ಹೋಗಿ ಬಂದ್ಬಿಡ್ತೀನಿ ರೀ. ಹೋಗಿ ಬರನ್ರಿ, ಟೈಮ್ ಐತಿ ಸುಮ್ಮನೆ ಯಾಕದ ಟೈಮ್ ವೇಸ್ಟ್ ಮಾಡೋದು. ಹೋಗಿ ಅದಾರ ಆಕೈತಿ ಎಕ್ಸ್ರಾ ತೆಗ್ಸೋದಾರ. ಅದೊಂದು ತಲೆ ಹುಳ ಬಿಟ್ಟಂಗೆ ಐತೆ ನನಗೆ ಇವತ್ತು. ಇವಾಗ ಎಕ್ಸ್ರಾ ಮಾಡಿಸ್ಕೊಂಡಿವ್ರಿ, ಇಲ್ಲೇ ಕೆಳಗಿತ್ತು. ಒಂದು ತಾಸು ತಡಿಬೇಕಂತ್ರಿ, ತಡೆದ್ರೆ ಆಯ್ತ್ರಿಪ್ಪ. ಮತ್ತಿನತ್ತಂದ್ರೆ ಇದು ಹೋಗೋದು ಬರೋದು ದೂರ ಆಗತ್ತೆ ರೀ. ನಾವು ಇವಾಗ ಸಿಟಿ ಒಳಗೆ ಬಂದಿರಿ, ಹುಬ್ಳಿ ಸಿಟಿ ಒಳಗೆ ಬಂದಿರಿ ನಾವು ಇದನ್ನು ಮಾಡಿಸ್ಕೊಳಕ್ರಿ. ಹಂಗಾಗಿ ಇರ್ಲೈತೆ ನೋಡ್ರಿ ನಾವು ಬಂದಿದ್ದು. ಇವಾಗ ನೋಡ್ರಿಪ್ಪ, ರಿಪೋರ್ಟ್ ಬಂತ್ರಿ. ರಿಪೋರ್ಟ್ ತೊಗೊಂಡು ಹೋಗಾಕತ್ತೀವಿ. ಡಾಕ್ಟ್ರ್ ತೊಗೊಂಬರ್ರಿ ಅಂತ ಹೇಳಿ, ನಾಳೆ ಅದ ತೊಗೊಂಬರ್ರಿ ಅಂತ ಹೇಳಿದ್ರೆ ನಾವು ಇವತ್ತ ಮಾಡ್ಸಿದ್ವಿ. ಹೋಗಿ ಬಂದ್ಬಿಡ್ತೀವಿ. ಹೋಗಿ ಡಾಕ್ಟ್ರ್ ತೋರಿಸಿ ಏನೈತಿ ಏನಿಲ್ಲ ಅಂತಂದು. ಏನೋ ಸ್ವಲ್ಪ ಪ್ರಾಬ್ಲಮ್ ಏನೋ ತೋರ್ಸಾಕತೈತ್ರಿ. ಅವ್ರು ಎರಡು ಥರ ಬರ್ಕೊಟ್ಟ, ಅದು ಒಂದೆರಡು ನಾರ್ಮಲ್ ಬಂದೈತ್ರಿ, ಒಂದಷ್ಟ ಏನೋ ಇರ್ಬೋದು ಅನ್ನಿಸ್ತೈತ್ರಿ, ನೋಡೋಣ. ಬಂದಿರಿ ನಾವೀಗ. ಮಳಿ ರೀ, ಫುಲ್ ಮಳಿ ಐತಿ, ಆದ್ರೂ ಗಾಡಿ ತೊಗೊಂಡು ಹೋಗಿ ಬರ್ತೀವಿ ಈಗ. ಮನೆ ಒಳಗೆ ನೋಡ್ತಾರೆ ಈಗ ಡಾಕ್ಟ್ರ್, ಹಾಗಾಗಿ ಪಟ್ನ ಹೋಗಿ ಬರ್ತೀವಿ. ಅರಿಪ ಅವು ಗೋಲಿ ಕಲಿಯಕಮ್ಮ ಆಗಲೇ ಡಾಕ್ಟ್ರ್ ಗುಳಿಗೆ ಕೊಟ್ರ ಅಲ್ಲಿ ನೋಡು, ತೊಗೊಂಬ ಪಟ್ನ. ಇಲ್ಲಿ ಡಾಕ್ಟ್ರ್ ಕಡೆ ಬಂದಿವಿ ನಾವು. ಡಾಕ್ಟ್ರ್ ಮನೆ ಒಳಗೆ ಇದೀವಿ ರೀ. ಇಲ್ಲಿ ಹೊರಗೆ ಬಂದಿರಿ ನಾವು ಈಗ ತೋರಿಸ್ಕೊಂಡು. ಸ್ವಲ್ಪ ಇದು ಅಂತ್ರಿ, ಏನದು ಹಿಂಬಡದೊಳಗೆ ಸ್ವಲ್ಪ ಬೆಳ್ದೈತಂತ್ರಿ ಎಲ್ಲ. ಇವಾಗ ಸ್ಟಾರ್ಟಿಂಗ್ ಆಗೈತ್ರಿ, ಏನಾಗಲ್ಲ, ಒಂದು ತಿಂಗಳು ಗುಳಿಗೆ ಕೊಡ್ತೀನಿ, ಕಡಿಮೆ ಆಕೈತೆ ತಗೋರಿ ಅಂತ ಹೇಳಿದ್ರೆ ಆಯ್ತು ಬಿಡ್ರಿ. ಬಂದ್ವಿ. ಮಳೆ ಬರಾಕತ್ರಿ, ತೋರ್ಸ್ಕೊಂಡು ಹೊರಗೆ ಬಂದೀವಿ ನಾವು ತೋರ್ಸ್ಕೊಂಡು. ಮಳೆ ನೋಡ್ರಿ ಫುಲ್ ಐತ್ರಿ.
ಇಲ್ಲಿ ನಮ್ಮ ಮಮ್ಮಿ ಕುರಾನ್ ಓದುತ್ತದ ರೀ. ಕರೆಂಟನ್ನು ಹೋಗಿಬಿಟ್ಟದಾವ್ರಿ, ಹಂಗಾಗಿ ಅಡ್ಗೆ ಸ್ವಲ್ಪ ಲೇಟಾಗಿ ಮಾಡ್ಬೇಕಂತಂದು ಅರ್ಶಿಯನು ಬಾಂಡೆ ತೊಗೊಂಡು ಹೋಗಿಲ್ಲ ರೀ. ಯಾಕಂತಂದ್ರೆ ಮಳೆ ಮಾಡಿನ ಜಗ್ಗಿ ಆಗಿಬಿಟ್ಟೈತಿ, ಗುಡುಗು ಸಿಡಿಲು ಬರತ್ತಾವ, ಹಾಗಾಗಿ ಅಜ್ಜಿ ಬ್ಯಾಡ ಅಂತಂದ್ರೆ ಆಗ ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕಿನೂ ತೆಗಾಕ ಹೋಗಾಡ್ರಿ.
ಮಳೆ ಅಂತೂ ಫುಲ್ಲು ಜೋರ್ನ ಬರಾಕೈತ್ರಿಪ್ಪ. ನಾವು ಆಸ್ಪತ್ರೆಗೆ ಹೋಗೋ ಮುಂದನ ಬರಾಕತ್ತೈತ್ರಿ. ಈಗಂತಿನ್ನೂ ಬಿಡವಲ್ತ ಅರ್ಶಿಯ ಪಾಪ ಅದು ಮಳೆ ಒಳಗೆ ತಿಕ್ಕೊಂಬರಕತ್ತ. ಛತ್ರಿ ಇಟ್ಕೊಂಡ ನಮ್ಮ ಆಕೆ ತಗೊಂಡಾಳ.
ತಗೊಂಡ.
ಅರಿಪನ್ ಇಷ್ಟೋ ತನಕ ಕುಂತ್ಲು ಕುಂತ್ಲು, ಟೈಮ್ 7 ಗಂಟೆ ಆತಮ್ಮ, ಕರೆಂಟ್ ಏನು ಬಂದಂಗೆ ಕಾಣಂಗಿಲ್ಲ ಅಂತಂದು ಏನು ಮಾಡ್ತಾಯೇನ್ರಿಪ್ಪ. ತರಕಾರಿ ಒಂದು ಏನು ಹೋಗಿ ತೊಗೊಂಬರ್ಬೇಕು ಅಂತಂದ್ರೆ ಅಯ್ಯೋ ಹಗಲ್ಕಾಯಿ ಇವು ಕೆಂಪಾಗ್ಯಾವ ನೋಡಮ್ಮ, ಇವನ್ನ ನೋಡಿ ಹಚ್ಚ ಮಾಡ್ತೀನಿ ಅನ್ನಕತ್ತ ಎಲ್ಲ ಇದಾಗ್ಬಿಟ್ಟವ್ರಿ, ಇವು ಕೆಂಪಾಗ್ಬಿಟ್ಟವು. ಹೋಲ್ ಬಿಡವ್ವ, ಏನು ಮಳೆ ನಿಂತ ತೊಗೊಂಬರ್ತೀನಿ, ಮಳೆ ನಿಂತ ತೊಗೊಂಬರ್ತೀನಿ ತಡಿ ಏನಾರ ತರಕಾರಿ.
ಹಾಂ,
ಅವರು ಏನು ಅದಾರನ ಪಾಪ ಎಲ್ಲ ಕಟ್ಕೊಂಡು ಹೋಗ್ಯಾರ, ಯಾರಿಗೆ ಗೊತ್ತು.
ತಗೊಂಡ
ಹಾಂ, ಕಟ್ಕೊಂಡು ಹೋಗಿದ್ನಂದ್ರೆ ಇವಾಗ ಅದೇನು
ಸೌತಿಕಾಯಿ ತಗೋ.
ಸೌತಿಕಾಯಿ. ಇಲ್ಲ ಯಾರಿಪ್ಪ ಹಾಗಲಕಾಯಿ ಹೆಚ್ಕೊಂಡ್ರಿ. ಫ್ರೈ ಮಾಡ್ತೀಯನಮ್ಮ ಈಗ ಅವನ್ನ?
ಹ್ಞೂ, ಫ್ರೈನ ಮಾಡ್ತೇನವಾ.
ಫ್ರೈ ಮಾಡ್ತೀಯಾ? ಹ್ಞೂ. ಕರೆಂಟ್ ಹೋಗೈತೆ, ಕರೆಂಟ್ ಹೋಗೈತಲ್ಲ, ಏನು ಕಾಣಿಸ್ಬೇಕದು.
ಕಾಣತಿಲ್ಲ.
ಚಾರ್ಜರ್ ಸಹ ಸ್ವಲ್ಪ ಐತಿ ಈಗ.
ಹೌದ್ವಾ, ಟೈಮ್ ಆಗಿ 7:30 ಆಗ
ಚಾರ್ಜರ್ ಎಲ್ಲಿ ಖಾಲಿ ಆಕೈತೆ ಏನು ಗೊತ್ತಿಲ್ಲ. ಅದು ಹೊರಗಿಂದ ಚಾರ್ಜರ್ ಬಲ್ಬ್ ತೊಗೊಂಬಂದು ಇಲ್ಲೊಂದು ಹಾಕೊಂಬಿಡಮ್ಮ ಅದನ್ನ.
ಹಾಕೊಂತೇನೆ ಈಗ.
ಹಾಕಿಬಿಡು, ಓಡ್ರೆ ನಾವು ಹಾಕ್ಯಂಬಂದ್ಬಿಡ.
ಹಾಂ, ಇವಾಗಿಲ್ಲ ನಾನು ಹಾಗಲಕಾಯಿ ಫ್ರೈ ಮಾಡತ್ತಿದ್ದೆ ರೀ. ನಿಮಗೆ ಭಾಳ ಒಂದು ಒಬ್ಬೊಬ್ರು ಕಬಾಬ್ ಕರ್ದಂಗೆ ಕರ್ದು ಬಿಡ್ತಾರೆ, ಅದು ರುಚಿ ಆಕೈತ್ರಿ. ನಾವು ಹಂಗೆ ಮಾಡ್ತಿದ್ವಿ. ಇವಾಗ ನಮಗೆ ಸ್ವಲ್ಪ ಎಣ್ಣೆದೊಳಗೆ ಬೇಕಪ್ಪ ಅಂತಂದ್ರೆ ಈ ರೀತಿ ಹಾಗಲಕಾಯಿ ಹಾಕಿ ಅದ್ರೊಳಗೆ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಮೊದಲು ಈ ರೀತಿ ಸ್ವಲ್ಪ ಕೈ ಆಡ್ಕೋಬೇಕ್ರಿ. ಅದು ಕೈ ಆಡ್ಕೊಂಡಿದ್ಮೇಲೆ ಹಾಂ ಹಾಂ
ಎರಡು ಬುಟ್ಟಿ ಬಾಂಡೆ ತಿಕ್ಕಿ ಅಂತಾರೆ ಪೈಕಿ ಏನ್ ಕೊಡೋದು ನೋಡಿಕಿಗೆ. ಅರಿ ಅರ್ಶಿಯ ಮಳಿ ಒಳಗ ಮಳಿ ಬರಾಕೈತಿ, ಎರಡು ಬುಟ್ಟಿ ಬಾಂಡೆ ತಿಕ್ಕೊಂಬಂದಿ ನಾನು ಅಂತಂದ್ ಹೇಳಕತ್ತಾಳ.
ಹಾಂ ಸನ್ಮಾನ ಮಾಡ್ರಿ.
ಸನ್ಮಾನ ಮಾಡೋಣ. ಅಲ್ಲೇ ಹೇಳಿದ್ನ ಹುಬ್ಳ್ಯಾಗ ಇದನ್ ತೊಗೊಂಬರಿದ್ಮ ಬಾಡಿಗೆ ತೊಗೊಂಬರಿದ್ದೆ ಒಂದ್.
ಏನು ಹೌದಾ?
ಅರಿಪ ಅರ್ಶಿಯಾಗ ಸನ್ಮಾನ ಮಾಡಿ ಶಾಲ್ ಮನಿಯೊಳಗಿದ್ವ.
ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕಿ ಮಿಕ್ಸ್ ಮಾಡೋಣ್ರಿ. ಶಾಲ್ ಮನೆಯೊಳಗೆ ಅದಾವ ಮಮ್ಮಿ,
ಶಾಲ್ ಏನ್ ಮನಿಯೊಳಗ ಜಗ್ಗಿ ಅದಾವ,
ಕಾಣತಿಲ್ಲ ನೀವು ಇಬ್ರು.
ಕಾಣಕತ್ತೇ ಇಲ್ಲ ನೋಡ ಈಗ.
ಈಗ ಸ್ವಲ್ಪ ಸ್ವಲ್ಪ ಕಾಣತಿಲ್ಲ. ಮಮ್ಮಿ
ಓಮ್.
ಊಟನೂ ಮಾಡಲಿಲ್ಲ ಯಾಕೆ ಚಿಂತೆ ಹಿಡ್ಕೊಂಡು ಕುಂತೇನ?
ಚಿಂತೆ ಅಂತೇನಿಲ್ಲ, ಬಿಸ್ಕಿಟ್ ತಿಂದಲ್ಲ, ಚಾನ ಬಿಸ್ಕಿಟ್.
ಆದರೂ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಗುಳ್ಗೆ ತೊಗೊಂಡ್ರೆ ಅದು ಗುಳ್ಗೆ ತೊಗೊಂಡಂಗೆ. ಚಾ ಬಿಸ್ಕಿಟ್ ಚಾ ಬಿಸ್ಕಿಟ್ ಅಂದ್ರೆ
ಯವ್ವ ಯವ್ವ, ಅದು ಕಾಲು ಹಿಂಗಾಗೈತೆ ಅಂದ್ರಲ್ಲ ಒಂಥರ ಬೇಜಾರದಂಗ ಆತ್ ಬಿಡಮ್ಮ, ಕೆಟ್ಟ ಬೇಜಾರದಂಗ ಆತು.
ಏನಾಗಲ್ಲ, ಆರಾಮ ಆಕ್ಕೇತಿ. ಗುಳ್ಗೆ ಕೊಡ್ತೇನೆ ಅಂದಾರಲ್ಲ ಅವ್ರು.
ನಾಳೆ ಕೊಡ್ತೀವಿ ಅಂತಂದ್ರೆ ಗುಳಿಗೆನ ಒಂದು ತಿಂಗಳು ತಗೋರಿ, ಕಡಿಮೆ ಆಕೈತಿ ಅಂತ ಅಂದು. ಅಲ್ಲಿ ಎಕ್ಸ್ರಾ ತೆಗ್ಸಾಕ ಹೋಗೀನಿ, ನಾನ್ಕರ್ ಕಣ್ಣೀರ ಬರಾಕತ್ತಾವ, ಮಿಷನ್ ಗಿಷನ್ ಎಲ್ಲ ನೋಡಿ ಅವನು ಹೆದ್ರಿಕಿನ ಬಂದಂಗೆ ಆಕತ್ತಾವು.
ಹ್ಞೂ
ಕಾಲುಂಗ್ರ ತೆಗೀರಿ ಅಂತಾರೆ, ಕಾಲಾಗಿನ ಅವು ತೆಗ್ಯಾಕ ಹೊಂಟಿವಿ, ತೆಗ್ಯಾಕ ಬರಲ್ಲ, ಚುಚ್ಚಾಕತ್ತಾವ ಹಂಗವು.
ಹ್ಞೂ
ಯಪ್ಪ ಇದೆಲ್ಲ ಎದಕ್ಕೆ ಬೇಕಾಗಿತ್ತ ಯಪ್ಪ ದೇವ್ರೇ, ನಮ್ಗೆ ಆರಾಮಿದ್ದ ಇಡಪ್ಪ ಯಪ್ಪ ಅಂತ ಹೇಳಂದು ದೇವ್ರಿಗೆ ಬೇಡ್ಕೊಂಡು ಇದು ಮಾಡಿದ್ರನ ಅದು ಸ್ವಲ್ಪ ಹಿಂಬಡದೊಳಗೆ ಮತ್ತು ಅದು ಹಂಗೆ ಮಾಡಿದ್ದ ಚಲೋ ಆತನ ಅಂತೀನಿ ನಾನು. ಅದನ್ನೆಲ್ಲ ಚೆಕ್ ಮಾಡಿಸಿದ್ದ ಅದನ್ನು ಹೌದಿಲ್ಲ.
ಹ್ಞೂ ಅದಂತೀನಿ,
ಗುಳಿಗೆ ಅಂತೂ ಒಂದು ಬಗ್ಸಿ ಗುಳಿಗೆ ತೊಗೊಂಡಿನ ಏನೈತೆ ಇತ್ತಿತ್ತಾಗಂತೂ ಈಗ ಒಂದು 4-5 ದಿನ ಅಂತೂ ಇದು ಮನೆ ಕಿತ್ತು ಬಿಟ್ವಲ್ಲ, ಇವಾಗಂತೂ ಫುಲ್ಲು ತ್ರಾಸು ಭಾಳ ಆಗ್ಬಿಡ್ತು ಬಿಡು ನನಗೆ.
ಅಲ್ಲೇ ತ್ರಾಸ ಆಗೈತದ.
ಆ ತ್ರಾಸು ಇಷ್ಟು ತ್ರಾಸು ಆಯ್ತಂದ್ರೆ ನನಗೆ ಕಾಲು ನನಗೆ ಎದ್ದು ಅಡ್ಡಾಡಕ್ಕೆ ಬರಲಿಲ್ಲ. ಬೆಳಗ್ಗೆ ಎದ್ದು ಎದ್ದು ಕುತ್ಕೊಂಡು ನಾನು 8 ಗಂಟೆ ಕೆಳಗೆ ಇಳಿದೀನಿ ರೀ.
ಹ್ಞೂ
ನಾನು ಈಗ ಒಂದು 4-5 ದಿನ ಆತ್ರಿ, ಜಲ್ದಿ ಹೋಗೇ ಇಲ್ಲ ನನಗೆ. ಯಾಕಂದ್ರೆ ಎದ್ದು ಏಳಾಕ ಬರಲಿಲ್ಲ ರೀ, ನನ್ನ ಕಾಲು ಅಷ್ಟು ನೋವಾಗ್ಬಿಟ್ಟು. ಹಾಗಾಗಿ ನಾನು
ನಾನ್ಕರಿ ಈಗ 3 ದಿನ ಆತು 10 ಗಂಟೆ ಹೇಳತ್ತೀವಿ ಬೆಳಗ್ಗೆ.
ಭಾಳ ತ್ರಾಸ ಆತ್ರಿಪ್ಪ ನನಗೆ ರೀ. ಒಬ್ಬೊಬ್ರು ಕಮೆಂಟ್ ಮಾಡ್ತಾರಲ್ಲ, ಡೌರಾಣಿ ಬರೀ ಕಾಲು ಕಾಲು ಅಂತಾಳ, ಅಲ್ಲ ಕಾಲು ನೋವಿದ್ರೆ ಕಾಲು ನೋವು ಅಂತಾರಲ್ಲ, ಹೌದಿಲ್ಲ?
ಹ್ಞೂ
ಕಾಲು ನೋವಿಲ್ಲ ಅಂದ್ರೆ ನನಗೇನು ಇದಾಗೈತೆ ಏನ್ರಿಪ್ಪ, ಬಗ್ಸ್ಕೊಂತೀವಿ ನಾವು ಅದನ್ನ ಕಾಲು ನೋವು ಕಾಲು ನೋವು ಅಂತೇಳಂದು. ಏನಿಲ್ರಿ, ಇದ್ದದ್ದ ಹೇಳ್ಬೇಕಲ್ರಿ, ಇಲ್ಲದ್ದು ಹೇಳಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ ಇವಾಗೆಲ್ಲ ತೋರ್ಸ್ಕೊಂಬಂದ್ವಿ, ಮಾಡಿದ್ವಿ.
ಹಂಗೆ ಬಿಡು ಮಮ್ಮಿ.
ಮತ್ತು ನನಗೊಬ್ರು ಗೊತ್ತಿದ್ದಂಥ ಒಬ್ಬರು ಸಬ್ಸ್ಕ್ರೈಬರ್ ಅದಾರ, ಮತ್ತು ಅವ್ರಿಗೆಲ್ಲ ಫೋಟೋ ಹೊಡೆದು ಕಳ್ಸಿದೆ, ನೋಡಮ್ಮ ಇಲ್ಲಿ ಹಿಂಗೆಲ್ಲ ಇದನ್ನಾಗೈತೆ ನೋಡ್ರಿ ಅಂತಂದು. ಮತ್ತೆ ಹೇಳಿದವ್ರು, ಅಯ್ಯೋ ಆಂಟಿ ಅವು ಎರಡೂ ಕಾಲಿಗೂ ಹಂಗಾಗ್ಯಾವ ಅವು, ಅದು ಏನೇನೋ ಮಾಡಂದ್ರಿಪ್ಪ ಅವ್ರೂ. ಅದೇನೋ ಕೆಳಗೇನೋ ಬಾಲ್ ಅಂತದೇನೋ ಐತ್ರಿ, ಅದನ್ನ ಇಟ್ಕೊಂಡು ಹಿಂಗೆಲ್ಲ ಇದು ಮಾಡಬೇಕು, ವ್ಯಾಯಾಮ ಮಾಡ್ಬೇಕು, ಮತ್ತು ಬಟ್ಟೆ ಹಾಕಿ ಹಿಂಗೆ ಜಗ್ಬೇಕು, ಅವ್ನ ಕಾಲು ಹಿಂದಕ್ಕೆ ಹಿಂಗೆಲ್ಲ ಎಳ್ಕೋಬೇಕು. ಆಮೇಲೆ ಕಡೆ ಇವು ಮೆತ್ತನು ಬೂಟ್ ಹಾಕೋರು ನೀವು, ಇಲ್ಲ ಇವು ಸಿಗ್ತಾವು ಯಾವ ಚಪ್ಪಲಿ ಅಂದಾರ ಅವ್ರು, ಡಾಕ್ಟರ್ ಚಪ್ಪಲಿನ ಅಂದಾರ ಅವ್ರು, ಅಪೋಲೋ ಒಳಗೆ ಸಿಗ್ತಾವಂತವು, ಅಂಥವು ತೊಗೊಂಡು ಹಾಕೋರು ನೀವು.
ಹ್ಞೂ.
ಜಾಸ್ತಿ ಅಡ್ಡಾಟನ ನಿಮಗೆ ಇದಾಗಿದ್ದದು, ಅಡ್ಡಾಡಬಾರ್ದು ಜಾಸ್ತಿ, ಸ್ವಲ್ಪ ಅಡ್ಡಾಟ ಕಡಿಮೆ ಮಾಡಿರಿ ಅಂತಂದೆಲ್ಲ ಮತ್ತು ಅವ್ರು ಇದು ಮಾಡಿದ್ರು ನನಗೆ ಮೆಸೇಜ್ ಮಾಡಿದ್ರು ವಾಟ್ಸಪ್ನೊಳಗೆ, ಹಿಂಗಾಗೈತಮ್ಮ ನನಗೆ ಅಂತಂದು.
ಹ್ಞೂ.
ಅದು ಎಕ್ಸ್ರೇದ್ದು ಅದೆಲ್ಲ ಬಿಡೋದ್ರೊಳಗೆ ಅಂದ್ರೆ ರಿಪೋರ್ಟಿಂದ ಬಿಟ್ಟೆ ನಾನು, ಎಕ್ಸ್ರೇ ತೆಗ್ಸಿದ್ದು ಬಿಟ್ಟಿಲ್ಲ, ರಿಪೋರ್ಟ್ ಕೊಟ್ಟಿದ್ದಲ್ಲ ರಿಪೋರ್ಟ್ ಬಿಟ್ಟೆ. ಬಿಟ್ಟ ತಕ್ಷಣ ಹೇಳಿದ್ಲು ಮತ್ತೆ ಆಕಿ, ಏನು ಮಾಡ್ಬೇಕು ಮತ್ತು, ಏನು ಮಾಡೋಕ್ಕಾಗಲ್ಲ, ಬಂದದ್ದು ಬರಲಪ್ಪ ನಿನ್ನ ದಯ ಒಂದಿರಲಿ ಅಂತ ಅನ್ನೋದಷ್ಟ. ಆದರೂ ಬೇಜಾರಾಗುತ್ತೆ, ನೋವಾಗತ್ತೆ ರೀ. ಆರಾಮಿದ್ದ ಇಡಪ್ಪ ನಮ್ಗೆ, ಗಟ್ಟಿಡಪ್ಪ ದೇವ್ರೆ ಅಂತ ಹೇಳಿ ಬೇಡ್ಕೊಳ್ಳೋದಷ್ಟ ರೀಪ ನಮ್ಮ ಕೆಲಸ ರೀ. ನೋಡೋಣ ನಾಳೆ ಬರ್ರಿ, ಅದೇನು ಇಂಜೆಕ್ಷನ್ ಮಾಡ್ತಾರೋ ಅಥವಾ ಗುಳಿಗೆ ಅಷ್ಟ ಕೊಟ್ಟು ಕಳಿಸ್ತಾರೋ ಗೊತ್ತಿಲ್ಲ ರೀ. ನಾಳೆ ಬರ್ರಿ ನೀವು ಅಂತಂದು ಹೇಳಿದ್ರ ಆಯ್ತು ಬಿಡ್ರಿಪ್ಪ ಅಂತಂದು ಹೇಳಿ ಬಂದ್ವಿ ರೀಪ. ಆದಷ್ಟು ಬೇಗ ಜಲ್ದಿನ ಆರಾಮಾಗಲಿ ಅಂತ ಹೇಳಿ ದೇವ್ರಿಗೆ ಬೇಡ್ಕೊತೀನಿ. ಯಾಕಂದ್ರೆ ನಾನು ಅಡ್ಡಾಡ್ಬೇಕ್ರಿ ನಾನು, ಮತ್ತು ಅಡ್ಡಾಟನೇ ಇರ್ತೈತೆ ರೀ, ಮತ್ತು ಅಡ್ಡಾಡೋದೇ ಇರ್ತೈತೆ. ಹಾಗಾಗಿ ನಂಗೆ ದೇವ್ರು ಜಲ್ದಿನ ಗಟ್ಟಿಡ್ಬೇಕ್ರಿಪ್ಪ, ಕಾಲು ನೋವೆಲ್ಲ ಹೋಗ್ಬೇಕು. ನಾನೆಲ್ಲ ಹೇಳ್ತೀನಿ ಮತ್ತೆ ಎಲ್ಲ ಆರಾಮದೀನಿರಿಪ್ಪ, ನಂಗೆ ಕಾಲು ನೋವು ಒಂದ ನನಗೆ ತ್ರಾಸು ಮಾಡಾಕೈತಿ ಅಂತ ಹೇಳಿದ್ದೆ. ನಿಜವಾಗ್ಲೂ ಕಾಲು ನೋವು ಒಂದ ತ್ರಾಸು ಇರೋದ್ರ ನನಗೆ. ಕಡಿಮೆ ಆಕೈತಿ ಅಂತ ಹೇಳಿ ಒಂದು ತಿಂಗ್ಳು ಗುಳ್ಗೆ ಕೊಡ್ತೀನಿ ರೀ, ನೋಡೋಣ ಬರ್ರಿ ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಚಲೋ ಆಯ್ತು ಬಿಡ್ರಿಪ್ಪ ಅಂತಂದು ತೋರ್ಸ್ಕೊಂಬಂದೆ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.